ಅಕ್ಕವ 6 ತಿಂಗಳು ಪಾಪು ಇದ್ದಾಗ ಕೆಡಿದ್ರಂತ ಬೇ. ಮೆದುಳಿಗೆ ಹೊಡೆತ ಬಿದ್ದು ಒಳಗೆ ನರಕ್ ಧಕ್ಕೆಯಾಗಿ ಆ ನರದೊಳಗೆ ರಕ್ತ ಹೆಪ್ಪುಗಟ್ಟಿದಂತ.
ನಮಸ್ಕಾರ. ನಾನಿವತ್ತು ಒಬ್ಬ ಹೊಸ ವ್ಯಕ್ತಿಯನ್ನು ನಿಮ್ಮ ಮುಂದೆ ಕರೆ ತರ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತುಗಳನ್ನು ಹೇಳ ಬಯಸ್ತೀನಿ. ನಾವು ನಮ್ಮ ಕನ್ನಡ ಸಾಹಿತ್ಯವನ್ನು ಪೂರ್ವದ ಹಳೆಗನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅಂತ ವಿಭಾಗ ಕ್ರಮ ಮಾಡ್ತೇವೆ. ಮತ್ತು ಹೊಸಗನ್ನಡದಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಅಂತ ವಿಭಾಗ ಕ್ರಮ ಮಾಡ್ತಾ ಇದೆ. ಇದೇನು ಇವರು ಕಾಲೇಜ್ನಲ್ಲಿ ಪಾಠ ಮಾಡಿದ್ದಲ್ಲದೆ ನಮಗೂ ಇಲ್ಲಿ ಪಾಠ ಮಾಡಕತ್ತಿದ್ರ ಅಂತ ಅಂದ್ಕೊಳ್ತೀರಾ? ಇಲ್ಲ. ಇಲ್ಲಿ ಈ ಪೂರ್ವದ ಹಳೆಗನ್ನಡ ಅಂದರೆ 9ನೇ ಶತಮಾನ, ಹಳೆಗನ್ನಡ ಅಂದರೆ 10ನೇ ಶತಮಾನ. 10ನೇ ಶತಮಾನ ಅಂದ ತಕ್ಷಣ ನಮಗೆ ನೆನಪಾಗುವಂತಹ ಸಾಹಿತಿಗಳು ಅಂದಾಗ ಪಂಪ, ರನ್ನ, ಪನ್ನ. ಓಕೆ, ಇನ್ನು 12ನೇ ಶತಮಾನ ಅಂದರೆ ವಚನ ಸಾಹಿತ್ಯ ಅಂತ ಹೇಳ್ತೇವೆ. ಅದನ್ನೇ 13, 14 ಅಂದಾಗ ನಡುಗನ್ನಡ ಸಾಹಿತ್ಯದ ಕಾಲಘಟ್ಟ ಅಂತ ನಾವು ಕರಿತೀವಿ. ಓಕೆ, ಈ ನಡುಗನ್ನಡ ಸಾಹಿತ್ಯದ ಕಾಲಘಟ್ಟದಲ್ಲಿ 10ನೇ ಶತಮಾನದ ಹಳೆಗನ್ನಡವನ್ನು ಮತ್ತೆ ಬರೆಯುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಯಾರು ಅಂದರೆ ಅವರೇ ಜನ್ನ ಅನ್ನುವಂತಹ ಕವಿ, ಜೈನ ಕವಿ. ಈತ ಒಂದು ಪ್ರಸಿದ್ಧವಾದಂತಹ ಕೃತಿಯನ್ನು ಬರೀತಾನೆ, ಯಶೋಧರ ಚರಿತೆ ಅಂಥೇಳಿ. ಜನ್ನನ ಪ್ರಸಿದ್ಧ ಕೃತಿ ಯಶೋಧರ ಚರಿತೆ. ಇದರಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಪಾತ್ರಗಳು ಯಾವ್ಯಾವು ಅಂದರೆ ಅಮೃತಮತಿ, ಯಶೋಧರ ಅನ್ನುವಂತಹ ಪಾತ್ರ, ರಾಜ ಮತ್ತು ರಾಣಿಯ ಪಾತ್ರಗಳು. ಅದರ ಜೊತೆಗೆ ಇನ್ನೂ ಒಂದು ಮುಖ್ಯವಾಗಿ ಕಥೆಯ ಕೇಂದ್ರ ಪಾತ್ರವಾಗಿ ಕಂಡುಬರ್ತಕ್ಕಂಥದ್ದು ಯಾವುದು ಅಂದರೆ ಮಾವುತ ಅಥವಾ ಮಾ ಅನ್ನುವಂತಹ ಒಂದು ಪಾತ್ರ. ಈತಂದು ಏನು ಅಂದರೆ ಆನೆಯ ಲಾಯವನ್ನು ಕಾಯ್ತಕ್ಕಂತಹ, ಆನೆಗಳ ಯೋಗಕ್ಷೇಮ ನೋಡಿಕೊಳ್ಳುವಂತಹ ಮಾವುತನ ಪಾತ್ರ ಅಂತಂದು. ಈ ಕಥೆಯಲ್ಲಿ ಆ ರಾಜನಾಗಿರ್ತಕ್ಕಂತಹ ಯಶೋಧರನಿಗಿಂತ ಹೈಲೈಟ್ ಆಗುವಂತಹ ಪಾತ್ರ ಯಾವುದು ಅಂದರೆ ಈತನ ಪಾತ್ರ. ಈತನ ಹೆಸರಲ್ಲಿ ಅಷ್ಟಾವಂಕ ಅಥವಾ ಅಷ್ಟಾವಕ್ರ ಅಂತ, ಅಂದರೆ 8 ಅವಯವಗಳು ವಕ್ರವಾಗಿರ್ತಕ್ಕಂತಹ, ವಂಕವಾಗಿರ್ತಕ್ಕಂತಹ ವ್ಯಕ್ತಿ ಅನ್ನುವಂಥದ್ದು ಬರುತ್ತೆ. ಈತನ ಕೈ ಸೊಟ್ಟ, ಕಾಲು ಸೊಟ್ಟ, ಬೆನ್ನು ಡುಬ್ಬ, ಎದೆ ಉಬ್ಬ, ಕಣ್ಣು, ಕಿವಿ, ಮೂಗು ಈ ಥರ ಅಂದವಾಗಿರ್ತಕ್ಕಂಥವು, ಕುರುಡಾಗಿರ್ತಕ್ಕಂಥವು, ಮೇಲೆ ಗಾಯಗಳಾಗಿರ್ತಕ್ಕಂಥವು, ಮೈ ತುಂಬ ರಸಿಕೆ ಇರ್ತಕ್ಕಂಥದ್ದು, ಜೊಲ್ಲು ಸುರಿತಾ ಇರ್ತಕ್ಕಂಥದ್ದು, ಆಮೇಲೆ ಮೈಯೆಲ್ಲ ಬೆವರಿನ ವಾಸನೆ ಅಂತ ಬರ್ತಕ್ಕಂಥದ್ದು. ಈ ರೀತಿ ಇಲ್ಲಿ ಎಷ್ಟು ವಿಕೃತಗೊಳಿಸಿ ವರ್ಣನೆ ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ಆ ಪಾತ್ರವನ್ನು ಪರಿಚಯಿಸುವಂತಹ ಕೆಲಸವನ್ನು ಜನ್ನ ತನ್ನ ಯಶೋಧರ ಕೃತಿಯಲ್ಲಿ ಮಾಡ್ತಾನೆ.
ಓಕೆ, ಇದು ಆಮೇಲೆ ಇಲ್ಲಿ ಮುಖ್ಯ ಕಾನ್ಸೆಪ್ಟ್ ಏನಂದರೆ, ಒಂದು ಪ್ರೀತಿಗೆ ಒಂದು ರೂಪ ಇಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ಜೈನ ಧರ್ಮದ ಅಹಿಂಸಾ ಧರ್ಮವನ್ನು ಎತ್ತಿ ಹಿಡಿಯುವಂತಹ ಕತೆ ಇದಾಗಿರ್ತಕ್ಕಂಥದ್ದು. ಓಕೆ, ಇಲ್ಲಿ ಒಂದು ವಿಚಿತ್ರ ಏನು ಅಂದರೆ, ಆ ಕಾನ್ಸೆಪ್ಟು ಜನ್ನನಿಗೆ ಯಾವ ನೆಲೆಯಲ್ಲಿ ಅದು ಹೊಳೆಯಿತೋ ಗೊತ್ತಿಲ್ಲ. ಇಲ್ಲಿ ಆ ಯಶೋಧರನ ಪತ್ನಿಯಾಗಿರ್ತಕ್ಕಂತಹ ಅಮೃತಮತಿಗೆ ಈ ಮಾವುತನ ರೂಪ ಗೊತ್ತಿಲ್ಲ, ಆತನ ವರ್ಣನೆ ಗೊತ್ತಿಲ್ಲ. ಆದರೆ ಆತ ಹಾಡು ಹೇಳುವಂತಹ ರಾಗ ಆಕೆಗೆ ಕೇಳಿಸುತ್ತೆ. ಈ ಒಂದು ರಾಗಕ್ಕೆ, ಈ ಒಂದು ಹಾಡಿನ ಒಂದು ಲಾಲಿತ್ಯಕ್ಕೆ ಆಕೆ ಮನಸೋಲ್ತಾಳೆ. ಮನಸೋತು ನಂತರ ಆಕೆ ದಾಸಿಯನ್ನು ಕಳಿಸ್ತಾಳೆ. ಆಕೆ ಬಂದು ಹೇಳ್ತಾಳೆ, ಬೇಡ, ಆತ ತುಂಬ ವಿಕೃತ ಇದರಲ್ಲಿರ್ತಕ್ಕಂತಹ ದೇಹಸ್ಥಿತಿಯಲ್ಲಿರ್ತಕ್ಕಂತಹ ಹೊಲಸು ನಾರ್ತಾ ಇರ್ತಕ್ಕಂತಹ ಒಂದು ವಿರೂಪ ರೂಪ ವ್ಯಕ್ತಿ ಆತ ಅಂತ ಹೇಳಿದಾಗಲೂ ಕೂಡ ಅಮೃತಮತಿ ಏನು ಮಾಡ್ತಾಳೆ, ಆತನಿಗೆ ಮನಸೋಲ್ತಾಳೆ, ಆತನನ್ನು ಸೇರ ಬಯಸ್ತಾಳೆ. ಈ ರೀತಿ ಅದು ಜನ್ನನ ಯಶೋಧರ ಚರಿತೆ ಅನ್ನುವಂತಹ ಒಂದು ಕಾವ್ಯ ಬರುತ್ತೆ. ಓಕೆ, ನಾನು ಯಾಕೆ ಇದನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೊದಲೇ ಹೇಳಿದೆ ನಿಮಗೊಬ್ಬ ವ್ಯಕ್ತಿಯನ್ನು ಪರಿಚಯಿಸ್ತೀನಿ ಅಂಥೇಳಿ. ಈ ವ್ಯಕ್ತಿ ನಿನ್ನೆ ನಮ್ಮ ಕಾಲೇಜಿಗೆ SRMPP Shrimati Rudramba MP Prakash ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಬಂದಿದ್ದರು. ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ನನಗೆ ನೆನಪಾದಂತಹದ್ದು ಯಾವುದು ಅಂದರೆ, ಜನ್ನನ ಯಶೋಧರ ಚರಿತೆಯ ಈ ಮಾವುತನ ಪಾತ್ರ, ಅಷ್ಟಾವಂಕನ ಆ ಪಾತ್ರ ನನ್ನ ಕಣ್ಣು ಮುಂದೆ ಒಂದು ಕ್ಷಣ ಬಂದಂತೆ ಅನಿಸಿಬಿಡ್ತು. ಅದಕ್ಕಾಗಿ ಆ ವ್ಯಕ್ತಿಯ ಆ ಒಂದು ವಿಡಿಯೋ ನಾನು ಮಾಡಿಕೊಂಡಿದ್ದೆ, ಅದನ್ನು ಇಲ್ಲಿ ನಿಮಗೆ ಪರಿಚಯಿಸುವಂಥ ಕೆಲಸ ಮಾಡ್ತೀನಿ. ಬನ್ನಿ, ಅವರ ಮಾತುಗಳಲ್ಲಿಯೇ ಆ ವ್ಯಕ್ತಿ ಪರಿಚಯ ಮತ್ತು ಅವರ ಜೀವನದ ದೇಶಗಳೇನು, ಆ ವ್ಯಕ್ತಿ ಹೇಗಿದ್ದಾನೆ. ನಾನೀಗ ವರ್ಣನೆ ಮಾಡಿದ್ನಲ್ಲ ಜನ್ನನ ಯಶೋಧರ ಚರಿತ್ರೆಯ ಆ ಮಾವುತನಷ್ಟು ಈ ವ್ಯಕ್ತಿ ವಿಕೃತ ಇಲ್ಲ, ಬಟ್ ಸ್ವಲ್ಪ ಸಮೀಪ ಅಂತ, ಆ ಲಕ್ಷಣಗಳಿಗೆ ಸ್ವಲ್ಪ ಸಮೀಪ ಅಂತ ಅನಿಸುತ್ತೆ. ಹಾಗಾಗಿ ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ನನಗೆ ಆ ಮಾವುತನ ಪಾತ್ರ ನೆನಪಾಗಿ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಮಾಡಿದ್ದೀನಿ. ಆ ವ್ಯಕ್ತಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಬನ್ನಿ ನೋಡೋಣ.
ತಮ್ಮೆಲ್ಲರ ಬಳಿಗೆ ನಮ್ಮ ಪ್ರಿನ್ಸಿಪಾಲ್ಗಳು ವಿಜಯಕುಮಾರ್ ಅವರು ತಮ್ಮೆಲ್ಲರ ಬಳಿಗೆ ಕಳಿಸಿರುತ್ತಾರೆ. ನಾವು ಗದುಗಿನ ಗಂಧರ್ವ ಗಾನಯೋಗಿ ಪುಟ್ಟರಾಜ್ ಗವಾಯಿಗಳ ಚಿಕ್ಕಪ್ಪನ ಮಗ. ನಾವು BA graduate, 81% merit, ನರಗಳು ಫೇಲ್ ಆಗಿವೆ. ನಿಮ್ಮಂಥವ್ರು 2 ಲಕ್ಷ ಗಟ್ಟಲೆ ಕೊಟ್ಟರು ಅಲ್ಸರ್ಗೆ ಆಪರೇಷನ್ ಸಕ್ಸಸ್ ಅಲ್ಲ, ದುರ್ದೈವಿಯಾಗಿ ಪುಣ್ಯಾತ್ಮರೇ. ಆದರೂ ಶ್ರಮಜೀವಿಯಾಗಿ ಸ್ವಾವಲಂಬಿಯಾಗಿ ಇಲ್ಲೆಲ್ಲ ಗಡಿ ಕಾಳಮ್ಮ ಸ್ಕೂಲು, ಅಲ್ಲಿ ಇಲ್ಲಿ ನಾವು ಪ್ರೌಢಶಾಲೆಗಳಿಗೆ ಡ್ರಾಪ್ ಪ್ರಾಕ್ಟಿಕಲ್ ಇಂಥ ಸೀಸನ್ ಒಳಗೆ ಮಕ್ಕಳಿಗೆ ಸಪ್ಲೈ ಮಾಡಿ ದುಡ್ದು ಊಟ ಮಾಡ್ತೇವೆ. ಇದೊಂದು ಅಳಿಲು ಸೇವೆ ಅಂತೇಳಿ ನಾವು ಪ್ರತಿ ವರ್ಷ ನಿಮ್ಮಂಥ degree college, engineering college, diploma, medical, law, B.Ed ಎಲ್ಲ ಕಡೆಗೆ ದಾನ ಧರ್ಮದ ಮನೋಭಾವ ಬೆಳೀಲಿ ಅಂತೇಳಿ ದೇಣಿಗೆ ಬಂದಿರ್ತೇವೆ.
ಅಲ್ಲಿ ಅಂಧರು ಅನಾಥ ಮಕ್ಕಳ ಸಂಸ್ಥೆಗೆ ಅದು ತಮ್ಮೆಲ್ಲರ ಪುಣ್ಯಾತ್ಮರೇ ವೈಯಕ್ತಿಕ ತನುಮನಧನ ದಾನ ಧರ್ಮದ ಮನೋಭಾವ ಬೆಳೀಲಿ. ಪುಣ್ಯಾತ್ಮರೇ, ಏನೋ ಟಿಫಿನ್ ಮಾಡಿ ತಿಂಡಿ ಕಾಂಟ್ರಿಬ್ಯೂಷನ್ ಮಾಡ್ಕೊಡ್ರಿ. Student life is golden life. ಚೆನ್ನಾಗಿ ಓದಿ ಉತ್ತೀರ್ಣರಾಗಿ ಒಳ್ಳೆ ಭವಿಷ್ಯ ಕಾಣ್ರಿ. ಬುದ್ಧಂ ಶರಣಂ ಗಚ್ಛಾಮಿ. ಧನ್ಯವಾದಗಳು. ನಮ್ಮ ಮಕ್ಕಳಿಗೆ ಒಟ್ಟು ಆಶೀರ್ವಾದ ಮಾಡ್ರಿ ಅಂದಿದ್ದಾರೆ ನಮ್ಮ ಕೃಷಿಯವರು. ಏನಾರು ನಾವು ನೋಡಿದ್ರೆ ಸಕ್ಸಸ್ ನಿಮ್ಮ ಬಗ್ಗೆ ಹಂಗಾಗಿ ಅವು ಎಲ್ಲ ಕಡೆ ಕಾಲೇಜುಗಳಲ್ಲಿ ಒಬ್ಬರು ವಿದ್ಯಾರ್ಥಿಗಳು ಸ್ಲೀಪರ್ ಬಿಟ್ಟು ಬರ್ರಿ, ಒಬ್ಬರು ವಿದ್ಯಾರ್ಥಿನಿಯರು ಬರ್ರಿ. ಆದ್ರೆ ದೇಣಿಗೆ ನೀಡಿದರು ನಮ್ಮ, ನೀಡ್ಲಿಕ್ಕೂ ನಮ್ಮ, ಅದು ಕಂಪಲ್ಸರಿ ನೀವು ಕೊಡ್ರಿ ಅಂತ ನಾವು ಹೇಳೋದು. ಪುಣ್ಯಾತ್ಮರೇ, ಯಾಕೆ ಗೌರ್ಮೆಂಟ್ ಕಾಲೇಜ್ ಕೆಲವು ಬಡ ಮಕ್ಕಳು ಇರ್ತಾರೆ, ತಿಳಿದ್ರ ಇದ್ದರೆ ನೀಡ್ರಿ, ಇಲ್ಲರಿ. ಧನ್ಯವಾದ. ನಮ್ಮ ಹೆಸರು ಸಂಗಯ್ಯ. ಬರ್ರಿ ಅವಿ ಬರ್ರಿ. ಹಾಂ.
ಸಂಗಯ್ಯ ಅವ್ರು ಸ್ವಲ್ಪ ಜ್ಯೋತಿಷ್ಯನೂ ನೋಡ್ತಾರೆ, ಹಾಗಾಗಿ ಅವ್ರ ನಂಬರನ್ನು ನಾನಿಲ್ಲಿ ಕೊಟ್ಟಿದ್ದೀನಿ.
ಈ ಸ್ಕೂಲಿನ ಮ್ಯಾಪ್ ಗ್ರಾಫು ಇಲ್ಲಿ ಎಂಥದ್ದು ಗಡಿಗೆ ಕಾಳಮ್ಮ ಸ್ಕೂಲ್ ಐತಲ್ಲ, ಅಲ್ಲಿ ಇಲ್ಲೆಲ್ಲ ಸ್ಕೂಲಿಗೆ ಮ್ಯಾಪ್ ಗ್ರಾಫ್ ವರ್ಷ ಹಿರೇಹಡಗಲಿ, ಹಿರೇಹಡಗಲಿ ಐತಲ್ಲ, ಬೂದ್ನೂರು, ಹೊಳಲ ಎಲ್ಲ ಕಡೆಗಿನ ಗ್ರಾಫ್ ಗೀಪು ಒಟ್ಟು ಸಪ್ಲೈ ಮಾಡಿ ದುಡ್ದ ಉಣ್ತಾನೆ.
ಹಾ. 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 ಹಾ ಹಾ ಹಾ.
ಒಂದು ಹಳಬು ಬೇಬೆ ನಾನು. ಇಲ್ಲಿ ಸ್ಟೂಡೆಂಟ್ಗಳೆಲ್ಲ ಕಂಡು ಹಿಡಿದ್ರು, ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು, ಏ ನಮ್ಗೆ ಗ್ರಾಫ್ ಕೊಟ್ಟಿದ್ರು ಅಜ್ಜಾರ ಅಜ್ಜಾರ ತಾವು ಮಾತಾಡಿದ್ರು ಪಾಪ.
ಹ್ಮ್ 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 ಎಷ್ಟು ವರ್ಷದಿಂದ ಹಿಂಗಾಗೈತ್ರಿ?
ಯಾರು ನನಗೆ ಬೇ?
ಹಾ.
ಅಕ್ಕವ 6 ತಿಂಗಳು ಪಾಪು ಇದ್ದಾಗ ಕೆಡಿದ್ರಂತ ಬೇ.
ಹಾ.
ಮೆದುಳಿಗೆ ಹೊಡೆತು ಬಿದ್ದು ಒಳಗೆ ನರಕ್ ಧಕ್ಕೆಯಾಗಿ ಆ ನರದೊಳಗೆ ರಕ್ತ ಹೆಪ್ಪುಗಟ್ಟಿದಂತ.
ಹಾ. ಹಾ. ಹಾ ಹಾ.
ನಾನು ಕೆಲವೊಂದು ನರಗಳು ಹೊರಗೆ ಕೊಟ್ಕೊಂತ ಕೊಟ್ಕೊಂತ ಬಂದು ಓದ್ಕಿಂತ ಬಂದೆ.
ಹಾ.
ನಂತರ ಸ್ವಲ್ಪ ನಿಶಕ್ತಿ, ವೀಕ್ನೆಸ್ಸು, ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಕ್ಯಂತ ಬಂದಂಗೆ ಕಣ್ಣು ಹೋದು.
ಹಾ.
ನಿನ್ನ ಮುಖ ಕಾಣಲ್ಲ.
ಹಾ ಹಾ ಹಾ.
ಇದು ದುಡ್ಡು ಇದಿಷ್ಟು ಅಂತ ಗೊತ್ತಾಗಲ್ಲ.
ಹಾ.
ಗೊತ್ತಾಯ್ತಾ?
ಹಾ.
ಹಿಂಗೆ ಏನು ಆದ್ರೆ ಮೇಡಮ್ಗಳು ಮೇಟ್ರು ವಿಶ್ವಾಸ ನಂಬಿಕೆ ಪ್ರಾಮಾಣಿಕದಿಂದ ಕಲೆಕ್ಟ್ ಮಾಡಿ ಕೊಟ್ಟಿರ್ತಾರೆ ಬಿ.
ಹಾ.
ಆ ದುಡ್ಡನ್ನ ನಮ್ಮ ಗದಿಗಿನ ಬುಕ್ ಸ್ಟಾಲಿಗೆ ಕಟ್ತಾನೆ, ದುಡ್ದಿದ್ದ ಲಾಭದ ಜೀವನ ಮಾಡ್ತಾನೆ ಸರ್.
ಹಾ. ಗದಗಿನ ಬುಕ್ ಸ್ಟಾಲ್ ಕಟ್ತೀರಾ?
ಹ್ಞೂ ಬೇ, ಅಂದ್ರೆ ಬುಕ್ ಅಷ್ಟು ಬುಕ್ ಮ್ಯಾಪ್ ಗೀಪ್ ಕೊಟ್ಟಿರ್ತಾರ ಅವರು.
ಹಾ. ಹಾ.
ಸೋಷಿಯಲ್ ಮ್ಯಾಪ್ ಗೀಪು.
ಹಾ ಹಾ.
ಪ್ರೌಢಶಾಲೆ ಬೇ.
ಹಾ ಹಾ. ಅವನ್ನೆಲ್ಲ ತಗೊಂಬರ್ತೀರಿ?
ತಂದು ಮಾಡ್ತಿರ್ತಾನೆ ಬೇ.
ಹಿಂಗ ಮತ್ತೆ
ಏನು ಹ್ಞೂ.
ಅಲ್ರಿ, ನಿಮಗೀಗ ಹ್ಯಾಂಡಿಕ್ಯಾಪ್ಟ್ ಇದಕ್ಕೆ ಏನ ಸರ್ಕಾರದಿಂದ ಏನು ಬರಲ್ಲ?
1400 ರೂಪಾಯಿ ಬರ್ತೈತೆ ಅಕ್ಕವ.
ಹಾ.
ಮಾಸಾಶನ ಬಂದ್ರು ನಾ ದುಡಿತೀನಿ.
ಹಾ ಹಾ ಹಾ.
ಹಿಂಗೆ ಗೊತ್ತಾಯ್ತಾ?
ಹಾ. ಈಗ ಇರೋದು ಎಲ್ಲಿ ಇರ್ತೀರಿ ನೀವು?
ಯಾರು ಬೇ?
ನೀವು?
ಹಾವೇರಿ ದೇವಗಿರಿ.
ಹಾ.
ಕಾಲ್ಸಿಟ್ಟೆಳಗಲ್ಲಿ ಇರ್ತಿರ್ತಾರೆ.
ಅಲ್ಲೇ ಇರ್ತೀರ ನೀವು? ಮತ್ತೆ ಊಟ, ದಿನನಿತ್ಯ ಚಟುವಟಿಕೆಗಳು?
ಅಲ್ಲೇ ఏంటి ಅದಾರ ಬೇ, ಎರಡು ಮಕ್ಕಳು ಅವ.
ಹೌದನ್ನ?
ಸಂಸಾರಿಕ. ಅಜ್ಜಾರ ಮಾಡಿದ್ರು.
ಹಾ.
ಮಕ್ಕಳು ಓದ್ತಾವ ಸಣ್ಣವರು.
ಹಾ, ಎಷ್ಟನೇ ಕ್ಲಾಸ್ ಅದಾರ?
ಒಬ್ಬ ನೈನ್ತ್, ಒಬ್ಬ PUC ಪಟ್ಟಿರು.
ಹ್ಮ್ ಹ್ಮ್ ಹ್ಮ್
ಅಕ್ಕ, ಒಂದಿಟ್ಟು ಕುಂಕುಮ ಹಚ್ಚಿರ್ರಿ, ಆಶೀರ್ವಾದ ಮಾಡ್ತಾರೆ. ಅಜ್ಜಾರ ಕೈ ಕಲ್ತೇವಿ, ಅದಕ್ಕೆ ನೀನು ಮಾಡೋದು. ಹೌದಲ್ಲ ಮಕ್ಕ? ಮಾಡ್ಸ್ಕೊಂಬಂದಿಲ್ವೇ ನೀನು?
ಕುಂಕುಮ ಹಚ್ಕೆಲ್ರಿ?
ಆಗಲೇ ಅಕ್ಕ, ಹ್ಞೂ ರೀ, ಹೆಚ್ಚಿಗೆ ಹೊಟ್ಟೆ.
ಕುಂಕುಮದ ಏನು ವಿಶೇಷ ಹೇಳ್ರಿ ಒಂಚೂರು.
ಅಯ್ಯೋ, ಬಾ ಇಲ್ಲಿ ಮುಂದಕ್ಕೆ ಬಾ. ಬನ್ನಿ ಬಾ. ಈಗ ತಿಕ್ಕಳಿ ಅಂದ್ರೆ ಫ್ಯಾಷನ್ ಅದು. ಆ ಫ್ಯಾಷನಿಗೆ ಎಲ್ಲಿ ಯಾವ ಸ್ವಾಮಿಗಳು ಮಾಡಲ್ಲ. ಏನ ಅಜ್ಜಾರ ಕೈ ಕಲ್ತೇವಿ ಅನ್ನೋದಕ್ಕೆ ನಿನ್ನ ನುಡಿ ಮುತ್ತುಗಳನ್ನ, ಮುತ್ತೈತನದ ಸಿರಿಯನ್ನ ಬಗ್ಸೋದು.
ಹಾ, ಹಾ, ಹಾ.
ನಿನ್ನ ಹಣೆ ಬರದಲ್ಲಿ, ದೈವದಲ್ಲಿ ಹಣೆ ಬರದ ಇದ್ದಂಗೆ ಆಕತಿ ಅಂತಾರಲ್ಲ, ಅಂತ ನುಡಿಗಳು ಮುತ್ತುಗಳು ಇರ್ತಾವ. ನಿನ್ನ ತಲೆ ಮೇಲೆ ಕೈ ಇಟ್ಟು ನಿನ್ನ ಮಾಂಗಲ್ಯವನ್ನು ತಗೊಂಡು ಆ ಕುಂಕುಮಕ್ಕ ನಾವು ಇದು ಇಷ್ಟ.
ಹಾಡು ಪಾಡು ಹೇಳ್ತೀರಾ? ಹಾಡು.
ಏ, ಯಾಕೋ ಸಂಗೀತ ಅಭ್ಯಾಸ ಮಾಡ್ಲಿಲ್ವೇ? ಅಜ್ಜಾರು ಕೈಯಾಗ ಗಡ್ಡಿ ಕೊಟ್ಟು ಗಲಗಲ ಅಂದ್ರೆ ಏನ್ ಮಾಡ್ತಿರು ಎಂತಿಂತವ್ರು ಸಂಗೀತ ಮ್ಯೂಸಿಕ್ ಮಾಸ್ಟರ್ ಭಾಳ ಮಂದಿ ಅದಾರ. ಏನ್ ಹಣೆ ಬರಲ್ವೇ ದೈವ.
ಹಾ, ಹಾ, ಹಾ.
ಕಾಣದ ಕಣ್ಣು ನೋಡದ ಜಗತ್ತು. ಏನ್ ಮಾಡೋದು?
ನಿಮ್ ಹೆಸರು ಏನಂದ್ರಿ?
ನನ್ನ ಹೆಸರು ಸಂಗಯ್ಯ.
ಹಾ, ಹಾ, ಹಾ.
ಅಕ್ಕವ, ಒಂದು ಕುಂಕುಮ ಹಚ್ಚಿಗೆ ಇದೆಯೋ ಬೆಳಗಿದೆಯೋ ಗೊತ್ತಿಲ್ಲ, ಆದ್ರೆ ನಿನ್ನ ಅಂತರಂಗನ ನಿಂದ ಹೆಂಗೈತಿ ಆ ಡ್ರಾಯಿಂಗ್ ಚಿತ್ರ ಅಂತ ಹೇಳ್ತಾನೆ. ಕೆಲವೊಂದು ಕಲ್ತಾನೆ, ಏನ್ ಮಾಡೋದು?
ಅಜ್ಜರೇ, ಆಯ್ತು.
ಅಕ್ಕವ, ಅಲ್ವೇ?